ನಮಸ್ತೆ ವೀಕ್ಷಕರೇ, ಇವತ್ತು ಎಳೆಯ ಒಂದು ಸೋರೆಕಾಯಿಯನ್ನು ತಂದಿದ್ದೇನೆ. ಇದರಿಂದ ಒಂದು ರುಚಿಯಾದ ಸೋರೆಕಾಯಿಯ ಸಾಸಿವೆಯನ್ನು ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇದನ್ನು ಹಸಿ ಮಸಾಲೆ ಹಾಕಿ ಮಾಡೋದ್ರಿಂದ ನಮ್ಮ ನಾಲಿಗೆಗೆ ಖಂಡಿತವಾಗಿ ಒಂದು ಬೇರೆ ರೀತಿಯಾದಂತಹ ರುಚಿ ಸಿಗುತ್ತೆ. ನೋಡಿ, ನೋಡಲಿಕ್ಕೆ ಕೂಡ ಈ ಸೋರೆಕಾಯಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಇವಾಗ ಇದನ್ನ ಮಧ್ಯಮ ಗಾತ್ರಕ್ಕೆ ಹೋಳುಗಳನ್ನು ಕಟ್ ಮಾಡ್ಕೊಳ್ತೇನೆ. ಹೋಳುಗಳನ್ನು ಇವಾಗ ತೊಳ್ಕೊಳ್ಳುವ, ಮತ್ತೆ ಇದನ್ನು ಬೇಯಿಸ್ಕೊಳ್ಬೇಕು. ಈ ಹೋಳು ಬೇಯಲಿಕ್ಕೆ ಎಷ್ಟು ನೀರು ಬೇಕು ನೋಡಿ, ಅಷ್ಟು ನೀರನ್ನು ನಾನು ಇಲ್ಲಿ ಸೇರಿಸ್ಕೊಳ್ತೇನೆ. ಇಲ್ಲಿ ನಾವು ಹೋಳನ್ನು ಸಪ್ಪೆ ನೀರಿಗೆ ಹಾಕಬಾರ್ದು. ಸಪ್ಪೆ ನೀರಿಗೆ ತರಕಾರಿಯನ್ನು ಹಾಕಿದರೆ ಬೇಗ ಬೇಯೋದಿಲ್ಲ. ಹಾಗಾಗಿ ಸ್ವಲ್ಪ ಬಿಸಿಯಾದ ನಂತರ ಈ ಹೋಳುಗಳನ್ನು ಹಾಕುವ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸಣ್ಣ ಸ್ಪೂನಿನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಅರಿಶಿಣವನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ಇದನ್ನು ಒಂದು ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ತೇನೆ. ಇದು ಹೀಗೆ ಬೇಯ್ತಾ ಇರಲಿ, ಅಷ್ಟರಲ್ಲಿ ನಾವು ಮಸಾಲೆಯನ್ನು ರೆಡಿ ಮಾಡಿಕೊಳ್ಳುವ. ನಾವಿಲ್ಲಿ ಸೋರೆಕಾಯಿ ಸಾಸಿವೆ ಮಾಡೋದ್ರಿಂದ ಮಸಾಲೆಯನ್ನು ಹಸಿಯಾಗಿಯೇ ಹಾಕಬೇಕಾಗುತ್ತೆ. ಇಲ್ಲಿ ಮಸಾಲೆಯನ್ನು ಹುರಿಯೋದಕ್ಕೆ ಇರೋದಿಲ್ಲ. ನಾನು ಒಂದು ಕಪ್ ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ, ಒಂದು ಆರು ಒಣಮೆಣಸನ್ನು ತಗೊಂಡಿದ್ದೇನೆ. ನಿಮಗೆ ಖಾರ ಜಾಸ್ತಿ ಬೇಕನ್ಸಿದ್ರೆ ನೀವು ಜಾಸ್ತಿ ತಗೋಬಹುದು. ಹಾಗೆ ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಕೂಡ ತಗೊಂಡಿದ್ದೇನೆ. ನೀವು ಇಲ್ಲಿ ಸಾಸಿವೆಯನ್ನು ತುಂಬ ಜಾಸ್ತಿ ಕೂಡ ಹಾಕಬಾರ್ದು. ನೀವು ಎಷ್ಟು ತೆಂಗಿನಕಾಯಿ ತುರಿ ತಗೊಳ್ತೀರ ನೋಡಿ, ಅದಕ್ಕೆ ಹೊಂದಿಕೆಯಾಗುವ ರೀತಿಯಲ್ಲಿ ಹಾಕಬೇಕು. ಒಂದು ವೇಳೆ ನೀವು ಸಾಸಿವೆಯನ್ನು ಜಾಸ್ತಿ ಹಾಕಿದರೆ ಮತ್ತೆ ಅದು ಕಹಿ ಬರುತ್ತೆ. ಹಾಗಾಗಿ ನಾನು ಒಂದು ಕಪ್ಪು ತೆಂಗಿನಕಾಯಿಗೆ ಮುಕ್ಕಾಲು ಸ್ಪೂನ್ ಆಗುವಷ್ಟು ಇಲ್ಲಿ ಸಾಸಿವೆಯನ್ನು ತಗೊಂಡಿದ್ದೇನೆ. ಇವಾಗ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಎಲ್ಲಿ ಕೂಡ ಇದು ತರಿ ತರಿಯಾಗಿ ಇರಬಾರ್ದು. ಇವಾಗ ಮಸಾಲೆ ರುಬ್ಬಿ ಆಯಿತು ನೋಡಿ, ಇಷ್ಟು ನುಣ್ಣಗೆ ಇದನ್ನು ರುಬ್ಕೊಳ್ಬೇಕು. ಇವಾಗ ಸೋರೆಕಾಯಿ ಕೂಡ ಬೆಂದಿದೆ. ಈ ರುಬ್ಬಿದ ಒಂದು ಮಿಶ್ರಣವನ್ನು ಇವಾಗ ಇದಕ್ಕೆ ಹಾಕುವ.
ಜೊತೆಗೆ ಒಂದು ಮೂರು ತುಂಡು ಆಗುವಷ್ಟು ಬೆಲ್ಲವನ್ನು ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಇದು ಇವಾಗ ಚೆನ್ನಾಗಿ ಕುದಿಬೇಕು. ಆದರೆ ಕುದಿಯುವಾಗ ನಾವು ಪಾತ್ರವನ್ನು ಮುಚ್ಚಳದಿಂದ ಮುಚ್ಚಬಾರ್ದು. ನಾವಿಲ್ಲಿ ಮುಚ್ಚಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ನಾವು ಹಸಿ ಮಸಾಲೆ ಹಾಕಿರೋದ್ರಿಂದ ಅದರ ಒಂದು ಸ್ಮೆಲ್ ಏನಿರುತ್ತೆ ಹಾಗೇನೇ ಇರುತ್ತೆ. ಹಾಗಾಗಿ ಮುಚ್ಚಳವನ್ನು ಮುಚ್ಚದೆ ನಾವು ಬೇಯಿಸಿದ್ರೆ ಆ ಹಸಿ ಮಸಾಲೆಯ ವಾಸನೆ ಏನಿದೆ ಹಾಗೇ ಇರುತ್ತೆ. ಹಾಗಾಗಿ ನಾವು ಮುಚ್ಚಬಾರ್ದು. ನಾವು ಓಪನ್ ಆಗಿ ಬಿಟ್ಟಾಗ ಹಸಿ ಮಸಾಲೆಯ ಒಂದು ಸ್ಮೆಲ್ ಏನಿದೆ ಅದು ಸ್ವಲ್ಪ ಹೊರಗಡೆ ಹೋಗ್ತದೆ. ಅದಾದ ನಂತರ ಚೆನ್ನಾಗಿ ಕುದಿದಾಗ ಅದರ ಒಂದು ಒಳ್ಳೆಯ ಸ್ಮೆಲ್ ಮಾತ್ರ ನಮಗೆ ಆ ಒಂದು ಸಾಂಬಾರಲ್ಲಿ ಸಿಗುತ್ತೆ. ಇವಾಗ ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಸೋರೆಕಾಯಿಯ ಸಾಸಿವೆ ರೆಡಿ ಆಗಿದೆ. ಇದಕ್ಕೆ ಒಂದು ಒಳ್ಳೆಯ ಸಾಸಿವೆ ಮತ್ತು ಜೀರಿಗೆ ಒಗ್ಗರಣೆಯನ್ನು ನಾವು ಕೊಟ್ಟರೆ ಸೋರೆಕಾಯಿಯ ಸಾಸಿವೆ ನಮಗೆ ರೆಡಿಯಾಗುತ್ತೆ. ನಾನಿಲ್ಲಿ ಒಗ್ಗರಣೆಗೆ ಎರಡು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆಯನ್ನು ತಗೊಂಡಿದ್ದೇನೆ. ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇವಾಗ ಈ ಒಗ್ಗರಣೆಯನ್ನು ಸೋರೆಕಾಯಿ ಸಾಸಿವೆಗೆ ನಾವು ಸೇರಿಸ್ಕೊಂಡ್ರೆ ನಮಗೆ ಒಳ್ಳೆ ರುಚಿಯಾದ ಹಾಗೂ ಒಂದು ಅದ್ಭುತವಾದ ಪರಿಮಳವನ್ನು ನೀಡುವಂತಹ ಸೋರೆಕಾಯಿಯ ಸಾಸಿವೆ ರೆಡಿಯಾಗುತ್ತೆ. ವೀಕ್ಷಕರೇ, ಸೋರೆಕಾಯಿಯನ್ನು ನೀವು ತಂದಾಗ ಈ ಒಂದು ರೆಸಿಪಿಯನ್ನು ಒಮ್ಮೆ ಮಾಡಿ ನೋಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಇಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.